Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ, ಯಾರು ಟ್ವೆಂಟಿ ಫಿಫ್ತ್ಗೆ ಕೆ ಇ ಎಕ್ಸಾಮ್ಸ್ ಬರಿತಿದ್ದೀರಲ್ಲ ನಾಳೆ, ಅವರಿಗೆ ನನ್ನ ಕಡೆಯಿಂದ ಒಂದು ಹತ್ತು ಸಲಹೆಗಳನ್ನು ಕೊಡಬೇಕಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಹತ್ತು ಪಾಯಿಂಟ್ಸ ಮಾಡಿದ್ದೀನಿ. ಈ ಹತ್ತು ಪಾಯಿಂಟ್ಸ್ನ ನೀವು ತಲೆಯಲ್ಲಿ ಇಟ್ಕೊಂಡು ಎಕ್ಸಾಮ್ ಬರೀರಿ, ಓಕೆನಾ? ಇವು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸು ನೋಡಿ, ನಿಮಗೆ ಯೂಸ್ ಆಗುತ್ತೆ. ಯಾರು ಬಿಗಿನರ್ಸ್ ಇದ್ದೀರಲ್ಲ ಅವರಿಗಂತೂ ಇನ್ನೂ ತುಂಬ ಯೂಸ್ ಆಗುತ್ತೆ, ಓಕೆನಾ? ಫಸ್ಟ್ ಟೈಮ್ ಎಕ್ಸಾಮ್ ಬರೆಯೋರಿಗೆ ಈ ಪಾಯಿಂಟ್ಸು ತುಂಬ ಯೂಸ್ಫುಲ್ ಇದ್ದಾವೆ, ಓಕೆನಾ? ನೋಡಿ, ಫಸ್ಟ್ ಪಾಯಿಂಟ್ ಯಾವುದಂದರೆ ನನ್ನ ಕಡೆಯಿಂದ ಒನ್ ಅವರ್ ಮೊದಲೇ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ರಿಲ್ಯಾಕ್ಸ್ ಆಗಿ ಅಂತೇಳಿ ಫಸ್ಟ್ ಪಾಯಿಂಟ್ನ ಹಾಕಿದ್ದೀನಿ. ಒನ್ ಅವರ್ ಮೊದಲೇ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ರಿಲ್ಯಾಕ್ಸ್ ಆಗಬೇಕು. ಯಾಕಂದರೆ ಕೆಲವೊಬ್ರು ನೋಡಿ ಹತ್ತು ಗಂಟೆ ಸ್ಟಾರ್ಟ್ ಆಗ್ತಿದ್ರೆ ಸ್ವಲ್ಪ ಲೇಟಾಗಿ ಯಾವುದೋ ರೀಸನ್ನಿಂದ ಒಂಬತ್ತು ನಲವತ್ತು, ಒಂಬತ್ತು ನಲವತ್ತೈದಕ್ಕೆ ಈ ಥರ ಬರ್ತಾರೆ, ಓಕೆನಾ? ಈ ಥರ ಬಂದಮೇಲೆ ಏನಾಗುತ್ತೆ, ತುಂಬ ಭಯ ಭಯ ಆಗುತ್ತೆ. ಅವಾಗ ಕ್ವಶನ್ಸ್ ಹೋಗೋಣ, ಕ್ವಶನ್ ಪೇಪರ್ ಓಪನ್ ಮಾಡಿದ ಮೇಲೆ ಕ್ವಶನ್ಸ್ಗೆ ಆನ್ಸರ್ ಬರಲ್ಲ, ಓಕೆನಾ? ತುಂಬ ಭಯ ಆದರೆ ಆನ್ಸರ್ ಬರಲ್ಲ. ಇದೊಂದು ಪಾಯಿಂಟ್ ಇಂಪಾರ್ಟೆಂಟು. ಅದಕ್ಕೆ ಏನು ಮಾಡಬೇಕು, ಹತ್ತು ಗಂಟೆ ಸ್ಟಾರ್ಟ್ ಇದ್ದರೆ ಏಯ್ಟ್ ತರ್ಟಿ ಟು ನೈನ್, ಒಂಬತ್ತು ಗಂಟೆಗಾದರೂ ಮಿನಿಮಮ್ ಹೋಗಿ ಅಲ್ಲೇ ಆ ಎನ್ವೈರನ್ಮೆಂಟಲ್ಗೆ ನಾವು ಅಡ್ಜಸ್ಟ್ ಆಗಬೇಕು, ಓಕೆನಾ? ಏನು ಎಕ್ಸಾಮ್ದು ಎನ್ವೈರನ್ಮೆಂಟ್ ಇರುತ್ತಲ್ಲ ಅದಕ್ಕೆ ನಾವು ಅಡ್ಜಸ್ಟ್ ಆಗಬೇಕು. ಅಂದರೆ ಒನ್ ಅವರ್ ಮೊದಲೇ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಆಗಬೇಕು, ಓಕೆನಾ? ಆಮೇಲೆ ನೋಡಿ ಇನ್ನೊಂದು ಪಾಯಿಂಟ್ ಏನಂದರೆ, ಸೆಕೆಂಡ್ ಪಾಯಿಂಟು, ಪೇಪರ್ ಕೊಟ್ಟ ಮೇಲೆ ಟೂ ಮಿನಿಟ್ಸ್ ರಿಲ್ಯಾಕ್ಸ್ ಆಗಿ ಪೇಪರ್ನ ಓಪನ್ ಮಾಡಬೇಕು. ಸಡನ್ನಾಗಿ ಪೇಪರ್ ಕೊಟ್ಟ ಮೇಲೆ ಓಪನ್ ಮಾಡಿ ಕ್ವಶನ್ಸ್ನ ಓದಬಾರ್ದು. ಓದಾದ ತಕ್ಷಣ ಏನಾಗುತ್ತೆ, ಒಂದು ನಾಲ್ಕು ಕ್ವಶನ್ ಸ್ಟಾರ್ಟಿಂಗಲ್ಲಿ ಬರಲಿಲ್ಲ ಅಂದರೆ ಭಯ ಆಗಿಬಿಡುತ್ತೆ. ಈ ಪೇಪರ್ ಟಫ್ ಇದೆ, ನನಗೆ ಆನ್ಸರ್ ಮಾಡೋಕ್ಕೆ ನಾನು ಓದಿರೋದು ಬಿಟ್ಟು ಬೇರೆ ಕ್ವಶನ್ಸ್ ಬಂದಿದೆ, ಈ ಥರ ತಲೆಯಲ್ಲಿ ಬಂದುಬಿಡುತ್ತೆ. ಸೊ ಪೇಪರ್ ಕೊಡೋಕ್ಕಿಂತ ಮುಂಚೆ ಒಂದು ಟೂ ಮಿನಿಟ್ಸ್ ಆದರೂ ರಿಲ್ಯಾಕ್ಸ್ ಆಗಿ ಆರಾಮ್ಸೆ ಪೇಪರ್ನ ಓಪನ್ ಮಾಡಿ ಎಲ್ಲ ಪೇಜ್ ಕರೆಕ್ಟ್ ಇದಾವಿಲ್ಲ ಅಂತ ಫಸ್ಟ್ ನೋಡ್ಕೋಬೇಕು. ಅಲ್ಲೇ ಟೂ ಮಿನಿಟ್ಸ್ ಆಗಿಬಿಡುತ್ತೆ, ಓಕೆನಾ? ಆಮೇಲೆ ಕ್ವಶನ್ಸ್ನ ರೀಡ್ ಮಾಡಬೇಕು. ಈ ಪಾಯಿಂಟ್ನು ಇಂಪಾರ್ಟೆಂಟು. ಇವೆಲ್ಲ ಬೇಸಿಕ್ ಏನಿದಾವಲ್ಲ ಇದು ಇಂಪಾರ್ಟೆಂಟ್ ಆಗುತ್ತೆ ಫಸ್ಟ್ ಕ್ವಶನ್ ಅಟೆಂಡ್ ಮಾಡೋಕ್ಕಿಂತ ಮುಂಚೆ ಮಾಡೋದು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಮೂರನೇದು, ಇದು ತುಂಬ ಇಂಪಾರ್ಟೆಂಟು. ಏನಿದೆ ಪಾಯಿಂಟ್ ನೋಡಿ, ಕಂಪ್ಲೀಟ್ ಕ್ವಶನ್ ಪೇಪರ್ನ ಅಟ್ಲೀಸ್ಟ್ ಏನು ಟೂ ಟೈಮ್ಸ್ ಆದರೂ ಓದಬೇಕು. ಇದು ಮೇನ್ ಇಂಪಾರ್ಟೆಂಟು. ಟೂ ಟೈಮ್ಸ್ ಯಾಕಂದರೆ ನೋಡಿ, ನೀವು ಫಸ್ಟ್ ನೂರು ಕ್ವಶನ್ನಲ್ಲಿ ಒಬ್ಬೊಬ್ರು ಏನು ಮಾಡ್ತಾರೆ, ನೈಂಟಿ ಕ್ವಶನ್ ಓದೋಷ್ಟ್ರಲ್ಲೇ ಟೈಮ್ ಹೋಗ್ಬಿಟ್ಟಿರುತ್ತೆ, ಇನ್ನೂ ಹತ್ತು ಕ್ವಶನ್ ಉಳ್ಕೊಂಡ್ಬಿಡುತ್ತೆ, ಓಕೆನಾ? ಈ ಥರ ಮಾಡಬಾರ್ದು. ಅದಕ್ಕೆ ಏನು ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಬರೋ ಥರ ಕ್ವಶನ್ಸ್ನ ಫಸ್ಟ್ ಒಂದು ಸಲ ಒನ್ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರೋ ಕ್ವಶನ್ಸ್ನ ಒಂದು ಸಲ ಅಟೆಂಡ್ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಬರೋದು. ಆಮೇಲೆ ಏನು ಫಿಫ್ಟಿ ಫಿಫ್ಟಿ ಆ ಥರ ಇಟ್ಕೊಂಡಿರ್ತೀರಲ್ಲ, ಅದು ಸೆಕೆಂಡ್ ಟೈಮ್ ರೀಡಿಂಗಲ್ಲಿ ಅಟೆಂಡ್ ಮಾಡಬೇಕು. ಈ ಥರ ಅಟ್ಲೀಸ್ಟ್ ಎರಡು ಸಲ ಆದರೂ ಕ್ವಶನ್ ಪೇಪರ್ನ ಓದಬೇಕು. ಇದು ತುಂಬ ಇಂಪಾರ್ಟೆಂಟು. ಮತ್ತು ಇನ್ನೊಂದು ಲಾಸ್ಟ್ ಲೈನ್ ಸೇರಿಸಿದ್ದೀನಿ ನೋಡಿ ಇಲ್ಲಿ, ಏನಂದರೆ ಜೊತೆಗೆ ಕೊನೆಯ ಹತ್ತರಿಂದ ಹದಿನೈದು ಕ್ವಶನ್ಸ್ನ ಮಿಸ್ ಮಾಡಬಾರ್ದು. ಲಾಸ್ಟ್ ಏನು ಹತ್ತರಿಂದ ಹದಿನೈದು ಏನು eighty five to hundred questions ಇರ್ತಾವಲ್ಲ ಅದನ್ನು ಮಿಸ್ ಮಾಡಬಾರ್ದು. ಯಾಕಂದರೆ ಲಾಸ್ಟಲ್ಲಿ ಕ್ವಶನ್ಸ್ನ ಈಸಿ ಕೊಟ್ಟಿರ್ತಾರೆ.
ಓಕೆನಾ? ಕ್ವಶನ್ ಪೇಪರಲ್ಲಿ ಲಾಸ್ಟ್ ಕ್ವಶನ್ಸ್ ನೀವು ನೋಡಿರ್ಬೋದು, ಈಸಿ ಇರ್ತವೆ ಸ್ವಲ್ಪ ಕ್ವಶನ್ಸು. ಸೊ ನೀವು ಮಿಸ್ ಮಾಡಿದ್ರೆ ಅವು ಹೋಗ್ಬಿಡುತ್ತೆ. ಸೊ ಈ ಥರ ನೀವು ಲಾಸ್ಟ್ ಹತ್ತು ಹದಿನೈದು ಕ್ವಶನ್ನ ಮಿಸ್ ಮಾಡಬೇಡಿ, ಓಕೆನಾ? ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟು ನಾಲ್ಕನೇ ಪಾಯಿಂಟ್ ಯಾವ್ದು ಮಾಡಿದ್ದೀನಿ ನೋಡಿ. ನಿಮ್ಮ ತಲೆಯಲ್ಲಿ ಫಸ್ಟ್ ಯಾವ್ದು ಆನ್ಸರ್ ಬರುತ್ತಲ್ಲ ಅದೇ ಆನ್ಸರ್ನ ಹಾಕಿ, ಓವರ್ ಥಿಂಕ್ ಬೇಡ. ನೋಡಿ, ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವಾಗ ಫಿಫ್ಟಿ ಫಿಫ್ಟಿ ತೊಗೊತಿರ್ತೀರ, ಎರಡು ಆನ್ಸರ್ ಅಷ್ಟೇ ಗೊತ್ತಿರುತ್ತೆ. ಆವಾಗ ಫಸ್ಟ್ ಯಾವ ತಲೆಯಲ್ಲಿ ಬರುತ್ತಲ್ಲ ಅದೇ ಆನ್ಸರ್ನ ಹಾಕಬೇಕು. ಮತ್ತೆ ಓವರ್ ಥಿಂಕ್ ಮಾಡಿ ಈ ಒಂದನೇದಲ್ಲ ಎರಡನೇದು ಹಾಕೋಣ ಅಂತೇಳಿ ಚಾನ್ಸ್ ತಗೊಂಡ್ರೆ ನಿಮ್ಮದು ಆಲ್ಮೋಸ್ಟ್ ರಾಂಗ್ ಆಗುತ್ತೆ. ಓವರ್ ಥಿಂಕ್ ಮಾಡಬಾರ್ದು. ಫಸ್ಟ್ ಯಾವುದು ತಲೆಯಲ್ಲಿ ಬರುತ್ತಲ್ಲ ಅದೇ ಆನ್ಸರ್ ಆಗಿರುತ್ತೆ, ಓಕೆನಾ? ಈ ಥರ ಫಸ್ಟ್ ಯಾವ ನಿಮ್ಮ ತಲೆಗೆ ಬರುತ್ತಲ್ಲ ಅದೇ ಆನ್ಸರ್ನ ಹಾಕಿ. ಈ ಫಿಫ್ಟಿ ಫಿಫ್ಟಿ ತೊಗೊಳ್ಳುವಾಗ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಎರಡರಲ್ಲಿ ಒಂದು ಫಸ್ಟಿಗೆ ಯಾವ್ದು ಬಂದಿರುತ್ತಲ್ಲ ಅದೇ ಆನ್ಸರ್ನ ಟಿಕ್ ಮಾಡಿ. ಓವರ್ ಥಿಂಕ್ ಮಾಡಿದ್ರೆ ಅದು ಫಿಕ್ಸ್ ರಾಂಗ್ ಆಗುತ್ತೆ, ಓಕೆನಾ? ನೋಡಿ, ನೆಕ್ಸ್ಟ್ ಇನ್ನೊಂದು ಯಾವುದಂದರೆ ಐದನೇ ಪಾಯಿಂಟ್ ನೋಡಿ, ಇದು ಇಂಪಾರ್ಟೆಂಟು. ಫಿಫ್ಟಿ ಫಿಫ್ಟಿ ಕ್ವಶನ್ಸ್ನ ಅಟ್ ಬಿಡಬೇಡಿ, ಅಟೆಂಡ್ ಮಾಡಿ ಅಂತ ಹೇಳಿದ್ದೀನಿ. ಯಾವುದು ಐವತ್ತೈವತ್ತು ಅಂತ ಇರುತ್ತಲ್ಲ ಇಂಥ ಕ್ವಶನ್ಸ್ನೇ ಒಂದು ಇಪ್ಪತ್ತು ಮೂವತ್ತು ಕ್ವಶನ್ಸ್ ಇರುತ್ತೆ ನಿಮಗೆ, ಓಕೆನಾ? ಈ ಥರದ್ದು ಒಂದು ಬಿಡಬೇಡಿ, ಅಟೆಂಡ್ ಮಾಡಿ. ಎರಡು ಆನ್ಸರ್ ಗೊತ್ತಿದ್ದು ಎರಡು ಗೊತ್ತಿಲ್ಲ ಅಂದರೆ ಇದನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಇದು ಫಿಫ್ಟಿ ಫಿಫ್ಟಿ ಆನ್ಸರು ಕರೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅಲ್ಲಿ ಓವರ್ ಥಿಂಕ್ ಮಾಡಬೇಡಿ, ಫಸ್ಟ್ ಯಾವ ತಲೆಯಲ್ಲಿ ಬರುತ್ತಲ್ಲ ಅದೇ ಆನ್ಸರ್ನ ಟಿಕ್ ಮಾಡಿ. ಮತ್ತು ಇನ್ನೊಂದು ಹೇಳಿದೆ ನೋಡಿ, ಇಲ್ಲಿ ಮಿನಿಮಮ್ ಏಯ್ಟಿ ಕ್ವಶನ್ಸ್ನ ಅಟೆಂಡ್ ಮಾಡಲೇಬೇಕು, ಸೊ ರಿಸ್ಕ್ ತಗೊಳ್ಳೇಬೇಕು ಅಂತ ಹೇಳಿದ್ದೀನಿ. ಯಾಕಂದರೆ ನೋಡಿ, ನೀವು ಮೊನ್ನೆ ಎಚ್ ಕೆ ಮತ್ತು ನಾನ್ ಎಚ್ ಕೆಯಲ್ಲಿ ಎಫ್ ಡಿ ಎ ಕ್ವಶನ್ ಪೇಪರಲ್ಲಿ ನೋಡಿರ್ಬೋದು. ಎಫ್ ಡಿ ಎ ಕ್ವಶನ್ ಪೇಪರಲ್ಲಿ ಸಿಕ್ಸ್ಟಿ ಪ್ಲಸ್ಗೆ ಕಟ್ ಆಫ್ ಹೋಗಿದೆ, ಓಕೆನಾ? ಇದು ಇಷ್ಟೇ ಬರುತ್ತೆ, ಸಿಕ್ಸ್ಟಿ ಪ್ಲಸ್ ಆದ್ರೂ ಆಗುತ್ತೆ. One twenty plus minimum score, ಓಕೆನಾ? ಒನ್ ಟ್ವೆಂಟಿ ಫೈವ್ನು ಹೋದರೂ ಹೋಗುತ್ತೆ ಕಟ್ ಆಫ್. ನೋಡಿ, ನೀವು ಒನ್ ಟ್ವೆಂಟಿ ಫೈವ್ ಅಂತ ತೊಗೊಂಡ್ರೆ ಡಿವೈಡೆಡ್ ಬೈ ಟೂ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಅರವತ್ತೆರಡೂವರೆ, ಓಕೆನಾ? ಅರವತ್ತೆರಡೂವರೆ ಇಷ್ಟು ಮಾರ್ಕ್ಸ್ ಒಂದು ಪೇಪರಿಂದ ಎವರೇಜ್ ಆಗಿ ಅರವತ್ತೆರಡೂವರೆ ಬರಬೇಕು. ಅಷ್ಟು ಬರಬೇಕಂದ್ರೆ ನೀವು ಮಿನಿಮಮ್ ಏಯ್ಟಿ ಪ್ಲಸ್ ಕ್ವಶನ್ಸ್ನ ಅಟೆಂಡ್ ಮಾಡಿರಲೇಬೇಕು, ಓಕೆನಾ? ಸೆವೆಂಟಿ ಸೆವೆಂಟಿ ಫೈವ್ ಏಯ್ಟಿ ಒಳಗೆ ಅಟೆಂಡ್ ಮಾಡಿದ್ರು sixty two point five negative ತೆಗೆದ ಮೇಲೆ ಬರಲ್ಲ. ಮಿನಿಮಮ್ ಒನ್ ಟ್ವೆಂಟಿ ಕ್ರಾಸ್ ಮಾಡಲೇಬೇಕು, ಯಾವುದೇ ಆಗಲಿ. ಒನ್ ಟೆನ್ ಅದು ಮತ್ತೆ ರಿಸರ್ವೇಷನ್ ಇದ್ದರೆ ಬೇರೆ, ಮಿನಿಮಮ್ ಅಂದರೂ ಒನ್ ಟ್ವೆಂಟಿ ಪ್ಲಸ್ ಆಗಬೇಕಂದ್ರೆ ನೀವು ಏಯ್ಟಿ ಪ್ಲಸ್ ಕ್ವಶನ್ಸ್ನ ಅಟೆಂಡ್ ಮಾಡಿ. ರಿಸ್ಕ್ ಅಂತಾರೆ ಇದಕ್ಕೆ, ರಿಸ್ಕ್ ತಗೊಳ್ಳೇಬೇಕು, ಓಕೆನಾ? ಇಲ್ಲಿ ಏನಂದರೆ ಫಿಫ್ಟಿ ಫಿಫ್ಟಿ ಕ್ವಶನ್ಸ್ನ ಜಾಸ್ತಿ ಅಟೆಂಡ್ ಮಾಡಲೇಬೇಕಾಗುತ್ತೆ. ಎಷ್ಟೋ ಕ್ವಶನ್ಸ್ ಇದ್ರೂ ಫಿಫ್ಟಿ ಫಿಫ್ಟಿ ಅಟೆಂಡ್ ಮಾಡಿ, ಓಕೆನಾ? ಇವು ಐದು ಪಾಯಿಂಟ್ ನೋಡಿ. ನೆಕ್ಸ್ಟ್ ಆರನೇ ಪಾಯಿಂಟ್ ನೋಡಿ. ನೋಡಿ, ಇದು ಇಂಪಾರ್ಟೆಂಟು, ಆರನೇ ಪಾಯಿಂಟು ನೋಡಿ. ಇದು ಟೈಮ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಎಕ್ಸಾಮ್ ಬರೀರಿ ಅಂತ ಹೇಳಿದ್ದೀನಿ. ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಎಕ್ಸಾಮ್ ಬರೆಯುವಾಗ. ಎರಡು ಅವರಲ್ಲಿ ನೀವು ಕರೆಕ್ಟಾಗಿ ಯಾವ ಥರ ಟೈಮ್ನ ಮ್ಯಾನೇಜ್ ಮಾಡಿ ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸು ಪ್ರತಿಯೊಂದು ಕ್ವಶನ್ಸ್ ನೂರಕ್ಕೆ ನೂರು ಯಾವ ಥರ ಟಚ್ ಮಾಡ್ತೀರ ಅನ್ನೋದು ಟೈಮ್ ಹಾಕ್ಕೊಂಡಿರಬೇಕು, ಓಕೆನಾ? ಮೆಂಟಲ್ ಎಬಿಲಿಟಿಗೆ ನೋಡಿ ಮಿನಿಮಮ್ ಇಪ್ಪತ್ತು ನಿಮಿಷ ಆದರೂ ಇಪ್ಪತ್ತೈದು ನಿಮಿಷ ಆದರೂ ಬೇಕಾಗುತ್ತೆ. ಪರ್ಫೆಕ್ಟ್ ಇದ್ದವರು ಮಾಡ್ತಾರೆ ಒಂದು ಇಪ್ಪತ್ತು ನಿಮಿಷದಲ್ಲಿ, ಇಲ್ಲ ಅಂದರೆ ಇಪ್ಪತ್ತೈದು ನಿಮಿಷ ಅದಕ್ಕೆ ಎತ್ತಿಡಬೇಕಾಗುತ್ತೆ, ಓಕೆನಾ? ನೋಡಿ, ಒಬ್ಬೊಬ್ಬರು ಒನ್ ಒಂದೂವರೆ ಗಂಟೆ ಕಳೆದಿರ್ತಾರೆ, ಇನ್ನೂ ಐವತ್ತು ಅರವತ್ತು ಕ್ವಶನ್ನ ಅಷ್ಟೇ ಅಟೆಂಡ್ ಮಾಡಿರ್ತಾರೆ. ಸ್ಲೋ ಆಗಿ ರೀಡ್ ಮಾಡ್ತಿರ್ತಾರೆ ಕ್ವಶನ್ಸ್ನ. ಸೊ ಅವಾಗ ಏನಾಗ್ಬಿಡುತ್ತೆ, ಲಾಸ್ಟ್ ಒಂದು ಮೂವತ್ತು ನಲ್ವತ್ತು ಕ್ವಶನ್ ಟೈಮ್ ಇಲ್ಲ ಅಂತೇಳಿ ಸುಮ್ಮನೆ ಅಂದಾಜು ಹಾಕಿ ಬರೋದು, A next C next A B ಈ ಥರ ಹಾಕೊಂಡು ಬಂದ್ಬಿಡೋದು ಆನ್ಸರ್ನ. ಸೊ ಈ ಥರ ಮಾಡಬಾರ್ದು ಅಂದರೆ ನೀವು ಟೈಮ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಮಿನಿಮಮ್ ಒಂದು ಒನ್ ಅವರಲ್ಲಿ ಫಸ್ಟ್ ಏನು ಸ್ಟಾರ್ಟಿಂಗ್ ಒನ್ ಅವರ್ ಇರುತ್ತಲ್ಲ, ಆ ಒನ್ ಅವರಲ್ಲೇ ಒಂದು ಸಲ ಕ್ವಶನ್ ಪೇಪರ್ನ ರೀಡ್ ಮಾಡಿರಬೇಕು. ರೀಡ್ ಮಾಡಿ ಒ ಎಮ್ ಆರ್ ಮಾಡಿರಬೇಕು. ಅಟ್ಲೀಸ್ಟ್ ಒಂದು ಐವತ್ತು ಕ್ವಶನ್ನು ನಲ್ವತ್ತು ಕ್ವಶನ್ ಬಂದ್ರೂ ಒ ಎಮ್ ಆರ್ ಮಾಡಿದರೆ ಸ್ಯಾಟಿಸ್ಫೈ. ನೆಕ್ಸ್ಟ್ ಒನ್ ಅವರಲ್ಲಿ ಇನ್ನೊಂದು ಸಲ ಕ್ವಶನ್ ಪೇಪರ್ನ ರೀಡ್ ಮಾಡಿ ಮಿಕ್ಕಿದ ಕ್ವಶನ್ಸ್ ಮಿಕ್ಕಿದ ಒಂದು ಮೂವತ್ತರಿಂದ ಮೂವತ್ತೈದು ಕ್ವಶನ್ಸ್ ಅಟೆಂಡ್ ಮಾಡಿದ್ರು ಒಂದು eighty eighty to eighty five ninety ಕ್ವಶನ್ಸ್ನ attend ಮಾಡ್ಬೋದು, ಓಕೆನಾ? ಏಯ್ಟಿ ಫೈವ್ ಟು ನೈಂಟಿ ಇದು ಟೈಮ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಎಕ್ಸಾಮ್ನ ಬರಿಬೇಕು, ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಏಳನೇ ಪಾಯಿಂಟು ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಹಾಕಿದ್ದೀನಿ. ಮೆಂಟಲ್ ಎಬಿಲಿಟಿ ಬರುವಷ್ಟು ಕ್ವಶನ್ಸ್ನ ಸಾಲ್ವ್ ಮಾಡಿ. ನೋಡಿ, ಬರದೇ ಇರೋ ಕ್ವಶನ್ಸ್ಗೆ ಜಾಸ್ತಿ ಟ್ರೈ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ, ಮೂವ್ ನೆಕ್ಸ್ಟ್ ಅಂತ ಹಾಕಿದ್ದೀನಿ, ಓಕೆನಾ? ನೋಡಿ, ಈಗ ಮೆಂಟಲ್ ಎಬಿಲಿಟಿ ಹತ್ತರಿಂದ ಹದಿನೈದು ಕ್ವಶನ್ಸ್ ಬರುತ್ತೆ, ಓಕೆನಾ? ಇದರಲ್ಲಿ ನಿಮಗೆ ಒಂದು ಹತ್ತು ಕ್ವಶನ್ಸ್ ಬಂದರೂ ನಡೆಯುತ್ತೆ. ಹತ್ತು ಕ್ವಶನ್ಸ್ ಕರೆಕ್ಟಾಗಿ ನೀವು ಮಾಡಿದ್ರೂ ನಡೆಯುತ್ತೆ. ಇನ್ನು ಮಿಕ್ಕಿದ ಒಂದು ಐದರಲ್ಲಿ ಒಂದು ಎರಡು ಮೂರು ಕ್ವಶನ್ಸ್ನು ಒಬ್ಬೊಬ್ಬರು ಮಾಡ್ತಿರ್ತಾರೆ. ಇನ್ನೊಂದು ಎರಡು ಎರಡರಿಂದ ಮೂರು ಕ್ವಶನ್ಸ್ ಇರುತ್ತಲ್ಲ, ತುಂಬ ಟಫ್ ಇರುತ್ತೆ, ಅದು ಟೈಮ್ ವೇಸ್ಟ್ ಮಾಡ್ಬೇಕಂತಾನೆ ಕೊಟ್ಟಿರ್ತಾನೆ. ನೋಡಿ, ಅದು ಈಸಿ ಇರ್ತವೆ ಬಟ್ ಲೆಂದಿ ಇರ್ತವೆ, ಸಾಲ್ವ್ ಮಾಡೋಕ್ಕೆ ಏನಾಗುತ್ತೆ, ಟೈಮ್ ಹೋಗುತ್ತೆ ಎರಡರಿಂದ ಮೂರು ಕ್ವಶನ್ಸು. ಸೊ ನೀವು ಅದಕ್ಕೆ ಎಷ್ಟೇ ಟ್ರೈ ಮಾಡಿದ್ರೂ ಟೈಮ್ ಸಾಕಾಗಲ್ಲ. ಮೂರರಿಂದ ನಾಲ್ಕು ನಿಮಿಷ ಒಂದೊಂದು ಕ್ವಶನ್ಗೆ ಹೋಗಿಬಿಡುತ್ತೆ ಇಲ್ಲಿ. ಸೊ ಅದಕ್ಕೆ ಅವು ಬರಲಿಲ್ಲ ಅಂದರೆ ಬಿಟ್ಟು ಬಿಡೋದು ಬೆಸ್ಟು, ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಸೊ ಇನ್ನೂ ಯಾವುದಾದ್ರೂ ಥಿಯರಿ ಹಾಕಬೇಕಿದ್ರೆ ನೀವು ಹಾಕ್ಬೋದು, ಮತ್ತು ಒ ಎಮ್ ಆರ್ ಇನ್ನೂ ಶೇಡ್ ಮಾಡಬೇಕಿದ್ದರೆ ಅದನ್ನು ಮಾಡ್ಬೋದು. ನೋಡಿ, ಈಗ ಹತ್ತರಿಂದ ಒಂದು ಹನ್ನೊಂದು ಕ್ವಶನ್ಸ್ನ ಈಸಿಯಾಗಿ ಸಾಲ್ವ್ ಮಾಡೋದಿರುತ್ತೆ. ಅವನು ಬೇಗ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ಮೂರು ನಾಲ್ಕು ಕ್ವಶನ್ನ ಆಮೇಲೆ ನೋಡ್ಕೊಳ್ಳಿ, ಓಕೆನಾ? ಟೈಮ್ ಸಿಕ್ಕರೆ, ಇಲ್ಲಾಂದರೆ ಅವು ಬರ್ತಿದ್ರೆ ಎಲ್ಲ ಮಾಡಿ, ಬರಲಿಲ್ಲ ಅಂದರೆ ಟೈಮ್ ವೇಸ್ಟ್ ಮಾಡಬೇಡಿ. ಮೆಂಟಲ್ ಎಬಿಲಿಟಿ ಇದು ಒಂದು ನೋಡಿ, ಮೆಂಟಲ್ ಎಬಿಲಿಟಿ ಇದೇ ಮಾಡೋದು, ಮತ್ತು ಮೆಂಟಲ್ ಎಬಿಲಿಟಿನ ಲಾಸ್ಟಲ್ಲಿ ಮಾಡೋದು ಬೆಟ್ರು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಮಾಡಿ ಟೈಮ್ ವೇಸ್ಟ್ ಮಾಡಬೇಡಿ, ಬರಲಿಲ್ಲ ಅಂದರೆ ಟೈಮ್ ಹೋಗಿಬಿಟ್ಟಿರುತ್ತೆ. ಸೊ ಮೆಂಟಲ್ ಎಬಿಲಿಟಿನ ಲಾಸ್ಟಲ್ಲಿ ಮಾಡೋದು ಬೆಟರು. ನೆಕ್ಸ್ಟ್ ನೋಡಿ, ಎಂಟನೇದು ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟು. ಎಂಟನೇ ಪಾಯಿಂಟು, ಸಿಲ್ಲಿ ಮಿಸ್ಟೇಕ್ಸ್ನ ಜಾಸ್ತಿ ಮಾಡಬೇಡಿ ಅಂತ ಹೇಳಿದ್ದೀನಿ. ನೋಡಿ, ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಕ್ವಶನ್ಸ್ನ ಕರೆಕ್ಟಾಗಿ ರೀಡ್ ಮಾಡಬೇಕು, ಕ್ವಶನ್ ಕರೆಕ್ಟಾಗಿ ಓದಿ ಒ ಎಮ್ ಆರ್ ಕರೆಕ್ಟಾಗಿ ಫಿಲ್ ಮಾಡಿ ಅಂತ ಹೇಳಿದ್ದೀನಿ. ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮಿನಿಮಮ್ ನೋಡಿ ಐದರಿಂದ ಹತ್ತು ಕ್ವಶನ್ಸು ರಾಂಗ್ ಮಾಡ್ತಾರೆ ಸಿಲ್ಲಿ ಮಿಸ್ಟೇಕ್ಸಿಂದ. ಬರುತ್ತೆ, ಓದುವಾಗ ಕ್ವಶನ್ಸ್ ಅವನು ರಾಂಗ್ ಅಂತ ಕೇಳಿರ್ತಾನೆ, ನೀವು ಕರೆಕ್ಟ್ ಅಂತ ಹಾಕಿಬಿಡೋದು, ಇದೊಂದು ಮಾಡೋದು. ಅವರು ಕರೆಕ್ಟ್ ಅಂತ ಕೇಳಿರ್ತಾರೆ, ರಾಂಗ್ ಅಂತ ಹಾಕೋದು. ಆಲ್ಮೋಸ್ಟ್ ಕರೆಕ್ಟ್ ಅಂತಲೇ ಕೇಳಿರ್ತಾನಂತೇಳಿ ನಾವು ರಾಂಗ್ ಅನ್ನೋದು ಓದೇ ಇರಲ್ಲ, ತಪ್ಪಾಗಿದೆ ಅಂತ ಕೇಳಿರ್ತಾನೆ. ಈ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ನೋಡಿರಲ್ಲ. ಸೊ ನೋಡಿ, ಮತ್ತೆ ಓ ಎಮ್ ಆರ್ ಫಿಲ್ಲಿಂಗಲ್ಲಿ ಎರಡನೇದು ಹಾಕಕ್ಕೋಗಿ ಮೂರನೇ ಶೇಡ್ ಮಾಡಿಬಿಡೋದು, ಎ ಹಾಕಕ್ಕೋಗಿ ಡಿ ಶೇಡ್ ಮಾಡೋದು, ಕ್ವಶನ್ ನಂಬರು ವೇರಿ ಆಗ ಮಾಡೋದು. ಐವತ್ತನೇ ಕ್ವಶನ್ ನೋಡಿರ್ತೀವಿ, ಐವತ್ತೊಂದಕ್ಕೆ ಟಿಕ್ ಮಾಡಿಬಿಡೋದು. ಇಲ್ಲಿ ಎರಡು ಐವತ್ತು ಹೋಯಿತು, ಐವತ್ತೊಂದು ಹೋಯಿತು. ಓಕೆನಾ? ಈ ಥರ ಓ ಎಮ್ ಆರ್ ಮತ್ತು ಕ್ವಶನ್ ತುಂಬ ಇಂಪಾರ್ಟೆಂಟ್ ನೋಡಿ. ಈ ಪಾಯಿಂಟ್ ತಲೆಯಲ್ಲಿ ಇಟ್ಕೊಳ್ಳಿ. ಎಲ್ಲರೂ ಮಿಸ್ಟೇಕ್ ಮಾಡ್ತಾರೆ, ಇದು ಬಿಗಿನರ್ಸ್ ಅಲ್ಲ, ಆಲ್ರೆಡಿ ಎರಡು ಮೂರು ವರ್ಷ ಓದೋರು ಈ ಸಿಲ್ಲಿ ಮಿಸ್ಟೇಕ್ಸಿಂದನೇ ಐದರಿಂದ ಹತ್ತು ಮಾರ್ಕ್ಸು ರಾಂಗ್ ಮಾಡ್ತಾರೆ. ನೋಡಿ, ಈ ಒಂದು ಮಿನಿಮಮ್ ಎಂಟು ಕ್ವಶನ್ಸು ಎಂಟು ಕ್ವಶನ್ಸ್ ರಾಂಗ್ ಆದ್ರೂ ಎಂಟು ಮಾರ್ಕ್ಸ್ ಹೋಯ್ತು ವಿತ್ ನೆಗೆಟಿವ್. ಎಲ್ಲ ಸೇರಿಸಿದ್ರೆ ಹತ್ತು ಮಾರ್ಕ್ಸ್ ಜಾಸ್ತಿ ವೇರಿ ಆಗುತ್ತೆ. ಸೊ ಈ ಸಿಲ್ಲಿ ಮಿಸ್ಟೇಕ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಇದನ್ನು ಕಡಿಮೆ ಮಾಡಿ, ಆಗಲ್ಲ ಅಂತಲ್ಲ, ನಾನು ಜಾಸ್ತಿ ಮಾಡಬೇಡಿ ಅಂತ ಹೇಳಿದ್ದೀನಿ. ಎರಡರಿಂದ ಮೂರಾದರೆ ಪ್ರಾಬ್ಲಮ್ ಆಗಲ್ಲ, ಎಂಟರಿಂದ ಹತ್ತಾದರೆ ತುಂಬ ಡಿಡಕ್ಟ್ ಆಗಿಬಿಡುತ್ತೆ ನಿಮ್ಮದು ಕರೆಕ್ಟ್ ಆಗಿರೋದು. ಓಕೆನಾ? ನೆಕ್ಸ್ಟ್ ನೋಡಿ, ಇದು ಬೇಸಿಕ್ ನೋಡಿ, ಎಲ್ರಿಗೂ ಯೂಸ್ ಆಗುತ್ತೆ. ಫಸ್ಟ್ ಪೇಪರ್ ಮುಗಿದ ಮೇಲೆ ಆನ್ಸರ್ನ ಡಿಸ್ಕಷನ್ ಮಾಡಬಾರ್ದು. ಓಕೆನಾ? ಅಲ್ಲಿ ನೋಡಿ, ಆನ್ಸರ್ ಡಿಸ್ಕಷನ್ ಮಾಡಿದ್ರೆ ಏನಾಗುತ್ತೆ, ಒಂದು ನಾಲ್ಕು ಕ್ವಶನ್ ಯಾವುದಾದ್ರೂ ತಪ್ಪಾಗಿರೋದು ಡಿಸ್ಕಷನ್ ಗೊತ್ತಾಯ್ತಂದರೆ ಸೊ ಮೂಡೇ ಆಫ್ಸೆಟ್ ಆಗಿಬಿಡುತ್ತೆ, ಸೆಕೆಂಡ್ ಪೇಪರ್ ಬರೆಯೋಕ್ಕೆ ಇಷ್ಟನೇ ಇರಲ್ಲ. ಸೊ ಏನಾಗುತ್ತೆ, ಬೇಜಾರಾಗ್ಬಿಡುತ್ತೆ. ಓ ಸಿಲ್ಲಿ ಮಿಸ್ಟೇಕ್ಸ್ ಮಾಡಿದೆ, ಕರೆಕ್ಟಾಗಿರೋ ಗೊತ್ತಿರೋ ಕ್ವಶನ್ಸೇ ರಾಂಗ್ ಮಾಡಿದೆ. ಸೊ ಅದು ಬೇಡ, ಅದು ಬಂದ ಮೇಲೆ ಮಾಡೋಕ್ಕಿರುತ್ತೆ ಟೈಮ್, ಈವ್ನಿಂಗ್ ಬಂದ ಮೇಲೆ ಮಾಡ್ಬೋದು. ಸೊ ಆನ್ಸರ್ನ ಡಿಸ್ಕಷನ್ ಮಾಡಬೇಡಿ. ಸೊ ನೋಡಿ, ಸೆಕೆಂಡ್ ಪೇಪರ್ಗೆ ಏನಾದರೂ ಸ್ವಲ್ಪ ಇದ್ದರೆ ನೋಡ್ಕೊಳ್ಳಿ. ಓಕೆನಾ? ಸೆಕೆಂಡ್ ಪೇಪರ್ಗೆ ಏನಾದರೂ ಶಾರ್ಟ್ಕಟ್ಟು ಏನಾದರೂ ತೊಗೊಂಡೋಗಿದ್ರೆ ನೀವು, ಅಥವಾ ಫೋನಲ್ಲಿ ಏನಾದರೂ ಇದ್ದರೆ ನೋಡ್ಕೋಬೋದು. ಕಂಪ್ಯೂಟರು ಏನಾದರೂ ಶಾರ್ಟ್ಕಟ್ ಕೀಸ್ ಅದು ಇರ್ತಾವಲ್ಲ, ಆ ಥರದ್ದೆಲ್ಲ ನೋಡ್ಕೋಬೋದು ಒಂದು ಒನ್ ಅವರ್ ಟೈಮಲ್ಲಿ. ಇದು ಇಂಪಾರ್ಟೆಂಟ್, ಇದು ಡಿಸ್ಕಷನ್ ಯಾರು ಮಾಡಬೇಡಿ ನನ್ನ ಪ್ರಕಾರ. ಸಾಯಂಕಾಲ ಬಂದ ಮೇಲೆ ನೀವು ಆನ್ಸರ್ನ ನೋಡ್ಬೋದು. ನೋಡಿ, ಹತ್ತನೇ ಪಾಯಿಂಟ್ ಏನು ಹೇಳಿದ್ದೇನೆ ಅಂದರೆ ಚೆಕ್ the your sign ಅಂತ ಹೇಳಿದ್ದೀನಿ. ಅಂದರೆ ನಿಮ್ಮ ಸಿಗ್ನೇಚರ್ ಮಾಡಿದಿರಿಲ್ಲ, ಇದೊಂದು ನೋಡ್ಕೊಳ್ಳಿ. ಮತ್ತು ಇನ್ವಿಜಿಲೇಟರ್ ಸೈನ್ ಒಂದು ಲಾಸ್ಟಲ್ಲಿ ನೋಡಿ ಬನ್ನಿ. ಯಾಕಂದರೆ ಎಕ್ಸಾಂಪಲ್ ನಮ್ಗೆ ಗೊತ್ತಿರೋ ಫ್ರೆಂಡಲ್ಲಿನೇ ಇನ್ವಿಜಿಲೇಟರ್ ಸೈನ್ ಮಾಡಿರಲಿಲ್ಲ ಅವ್ರು ಎಕ್ಸಾಮ್ ಬರೆದಾಗ. ಸೊ ಇದು ಇಂಪಾರ್ಟೆಂಟ್. ಇನ್ವಿಜಿಲೇಟರು ಅಥವಾ ನಿಮ್ಮ ಸೈನ್ ಇರಲಿಲ್ಲ ಅಂದರೆ ಇವ್ಯಾಲ್ಯುವೇಷನ್ ಆಗಲ್ಲ, ಇವ್ಯಾಲ್ಯುವೇಷನ್ ಆಗಂಗಿಲ್ಲ. ಮತ್ತು ಯಾವ ಸೀರೀಸ್ ಇರುತ್ತೆ ನೋಡಿ, ಅದು ಎ ಎ ಸೀರೀಸ್ ಇರುತ್ತೋ ಅಥವಾ ಎ ಸೀರೀಸ್ ಇರುತ್ತೋ ಬಿ ಸೀರೀಸ್ ಇರುತ್ತಲ್ಲ, ಆ ಸೀರೀಸ್ನ ಕರೆಕ್ಟಾಗಿ ಫಿಲ್ ಮಾಡಿ. ಸೀರೀಸ್ ಹಾಕಲಿಲ್ಲ ಅಂದ್ರೂ ನಿಮ್ಮದು ಇವ್ಯಾಲ್ಯುವೇಷನ್ ಆಗಲ್ಲ, ಓ ಎಮ್ ಆರ್ ಇವ್ಯಾಲ್ಯುವೇಷನ್ ಆಗಲ್ಲ. ಓಕೆನಾ? ಇವು ಹತ್ತು ಪಾಯಿಂಟ್ನ ತುಂಬ ತಲೆಯಲ್ಲಿ ಇಟ್ಕೊಂಡು ಎಕ್ಸಾಮ್ ಬರೀರಿ. ನಾಳೆ ಇಪ್ಪತ್ತೈದಕ್ಕೆ ಏನು ಎಸ್ ಡಿ ಎ ಮತ್ತು conductor other group C exams ಇದಾವಲ್ಲ, ಚೆನ್ನಾಗಿ ಮಾಡಿ. ಓಕೆನಾ? ಈ ಹತ್ತು ಪಾಯಿಂಟ್ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್ ನನ್ನ ಕಡೆಯಿಂದ. ಓಕೆನಾ? ನೋಡಿ, ನನ್ನ ಕಡೆಯಿಂದ ನಿಮಗೆ ಆಲ್ the best. ಓಕೆನಾ? ಆಲ್ the best ಹೇಳ್ತಿದ್ದೀನಿ. ಚೆನ್ನಾಗಿ ಮಾಡಿ ಎಕ್ಸಾಮ್ಸ್ನ. ಮಿನಿಮಮ್ಮು ಒನ್ ಟ್ವೆಂಟಿ ಮೇಲೆ ಸ್ಕೋರ್ ಮಾಡಿದ್ರೆ ಸೇಫ್ ಆಗಿರುತ್ತೆ. ಆ ಥರ ಟಾರ್ಗೆಟ್ ಮಾಡಿ, ನೆಗೆಟಿವ್ನ ಕಡಿಮೆ ಮಾಡಿ. ಓಕೆನಾ? Thank you.